Welcome to Preity's Silks. So ತುಂಬ ದಿನ ಆದಮೇಲೆ ನಾನು ಸ್ಟಾಕ್ ಅಪ್ಡೇಟ್ ವಿಡಿಯೋ ಮಾಡ್ತಾ ಇದ್ದೀನಿ. ಸ್ಟಾಕ್ಸ್ ಬರ್ತಿತ್ತು, ಬಟ್ ನನಗಾಗಿರಲಿಲ್ಲ ಟೈಮ್. ಸೊ ಇವತ್ತು ಏನು ಬಂದಿದೆ ಹೊಸ ಸ್ಟಾಕು, ಬನ್ನಿ ನೋಡೋಣ. ಇದೆಲ್ಲ ಕಂಚಿ ಸೀರೆಗಳು ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲ 10,000 ಒಳಗೆ ಬರೋ ಪ್ರೈಸಸ್ದು ನಾನು ಹೇಳ್ತಿರೋದು. ಆ್ಯಂಡ್ ಇದೆಲ್ಲ ರಿಪೀಟ್ ಸ್ಟಾಕ್ ಆಗ್ತಾ ಇರುತ್ತೆ. ಗಿಫ್ಟಿಂಗ್ ಎಲ್ಲ ಇದನ್ನು ತುಂಬ ಇಷ್ಟಪಟ್ಟು ತೊಗೊಂಡೋಗ್ತಾರೆ. ಸೊ ಅದಕ್ಕೆ ನಾನು ಪದೇ ಪದೇ ವಿಡಿಯೋ ಮಾಡ್ತಿರ್ತೀನಿ ಈ ಸ್ಟಾಕ್ದು, ಸ್ಟಾಕ್ ಬಂದಿದೆ ಅಂತ. ಸೊ ಎಗೈನ್ ನಾನು ಇದು ರಿಪೀಟ್ ವಿಡಿಯೋ ಡಿಸೈನ್ಸು. ಇದು ಯಾವುದು ಹೊಸ ಡಿಸೈನ್ಸ್ ಅಲ್ಲ, ಬಟ್ ರಿಪೀಟ್ ವಿಡಿಯೋ. ಸೊ ಯಾರಾದರೂ ವೆಯ್ಟ್ ಮಾಡ್ತಿದ್ರೆ ಗಿಫ್ಟಿಂಗ್ ಸ್ಯಾರೀಸ್ ಅಂತ, ಈ ಸ್ಯಾರಿನ ಪರ್ಚೇಸ್ ಮಾಡ್ಬೋದು. ಇದೆಲ್ಲ ಪ್ಯೂರ್ ಸಿಲ್ಕ್ ಕಂಚಿ ಸೀರೆಗಳಾಗಿರುತ್ತೆ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಒಂದಿಗೆ ಬರುತ್ತೆ, 7 ಟು 10,000 ರೇಂಜಲ್ಲಿ. ಸೊ ಈ ರೀತಿ ಬೆಂಟೆಕ್ಸ್ ಬಾರ್ಡರಲ್ಲಿ ಇದೆಲ್ಲ ಹಾಟ್ ಸೆಲ್ಲಿಂಗ್ ಐಟಮ್ಸ್ ಇದೆಲ್ಲನೂ. ನೋಡಿ, ಈ ಥರ ಎಲ್ಲ ಇದೆ. ಸೊ ಇದರದ್ದೆಲ್ಲ ಪ್ರೈಸಸ್ ನಿಮ್ಗೆ ಅಪ್ರಾಕ್ಸಿಮೇಟ್ಲಿ ಒಂದು ಏಳು ಕಾಲು 7,500 ಬರುತ್ತೆ. ಇದು ಬಿಟ್ಟರೆ ಇದು ಕೂಡ ಬೆಂಟೆಕ್ಸ್ ಬಾರ್ಡರೇ ಇದೆ. ಇದರಲ್ಲೂ ಸೇಮ್ ಪ್ರೈಸ್ ರೇಂಜ್ ಬರುತ್ತೆ. ಇದನ್ನು ನೋಡಿ, ಚೆನ್ನಾಗಿದೆ. ಪೇಸ್ಟಲ್ ಕಲರ್ಸಲ್ಲಿ ರುದ್ರಾಕ್ಷಿ ಮೋಟಿವ್ಸ್ ಪ್ಲಸ್ ನಿಮಗೆ ರಂಗೋಲಿ ಪ್ಯಾಟರ್ನ್ದು ಮೋಟಿವ್ಸ್ ಇದೆ. ರುದ್ರಾಕ್ಷಿ ಬಾರ್ಡರ್ ಬರುತ್ತೆ. ಸೊ ಇದರದ್ದು ಪ್ರೈಸ್ ಅಪ್ರಾಕ್ಸಿಮೇಟ್ಲಿ ಒಂದು ಎಂಟು ಮುಕ್ಕಾಲು 9,000 ರೂಪಾಯಿ ರೇಂಜ್ ಆಗುತ್ತೆ. ಸ್ವಲ್ಪ ದೊಡ್ಡ ಬಾರ್ಡ್ರ್ ಇಷ್ಟಪಡೋರಿಗೆ ಈ ರೀತಿ ಬಾರ್ಡರ್ಸ್ ತಂದಿದ್ದೀನಿ. ಸೊ ಇದ್ರದ್ದು ಪ್ರೈಸ್ ಅಪ್ರಾಕ್ಸಿಮೇಟ್ಲಿ ಒಂದು ಒಂಬತ್ತುವರೆ 10,000 ರೂಪಾಯಿ ರೇಂಜ್ ಆಗುತ್ತೆ. ಸೊ ಈ ರೀತಿ ನಿಮಗೆ ಇದೆಲ್ಲ ಬರುತ್ತೆ. ಇದೆಲ್ಲ ಪ್ಯೂರ್ ಸಿಲ್ಕ್ ಆಗಿರುತ್ತೆ. ಸೊ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಒಂದಿಗೆ ಬರುತ್ತೆ ನಿಮಗೆ. ಚಿಕ್ಕ ಬಾರ್ಡ್ರ್ ಪ್ಲಸ್ ಮೋಟಿವ್ಸ್, ಪ್ರೈಸ್ ಒಂದು 8,000 ರೂಪಾಯಿ ರೇಂಜಲ್ಲಿ ಬರುತ್ತೆ. ಸೊ ಇದ್ರಲ್ಲಿ ಕೂಡ ಕಲರ್ಸ್ ಇದೆ. ಅದೇ ಥರ ಟ್ರೆಡಿಷ್ನಲ್ ಬಾರ್ಡರ್, ಪಿಕಾಕ್ ಬಾರ್ಡರ್, ಇದಂತೂ ತುಂಬ ಜನ ಕೇಳ್ತಾರೆ. ಸೊ ಪಿಕಾಕ್ ಬಾರ್ಡ್ರಲ್ಲಿ ತುಂಬ ಕಲರ್ಸ್ ಬರಲ್ಲ, ಯಾಕಂದರೆ ತುಂಬ ಲಿಮಿಟೆಡ್ ಪ್ರೊಡಕ್ಷನ್ ಇದೆಯಲ್ಲ. ಒಂದು 8,000 ರೂಪಾಯಿ ಪ್ರೈಸ್ ರೇಂಜಲ್ಲಿದೆ. ಇದೊಂದು ಬ್ಯೂಟಿಫುಲ್ ಕಲರ್ ಇದೆ ಆ ಡಿಸೈನಲ್ಲಿ. ಸೊ ನೋಡಿ, ಇದಿಷ್ಟು ಬಂತು. ಸೊ ಇದು ಒಂದು ಸ್ಮಾಲ್ ಬಾರ್ಡ್ರಲ್ಲಿ ಇನ್ನೊಂದು ಮೋಟಿವ್ಸ್ ಇರೋ ಅಂಥದ್ದು. ಇದು ಅಷ್ಟೇ ನೋಡಿ, ಇದು ಪಿಕಾಕ್ ಇದೆ, ಇದು ಸ್ವಲ್ಪ ಯಾಲಿ ಮೋಟಿಫ್ ಅಂತ ಆ ಥರದ್ದು. ಸೊ ಇದರಲ್ಲೂ ಅಷ್ಟೇ, ಎಲ್ಲ ಮಿಕ್ಸಲ್ಲಿದೆ ಇದು ಕಲರ್ಸ್. ಇಷ್ಟು ಕಲರ್ಸ್ ಇದೆ ಅಂತ. Lovely colour. Price range approximately ಒಂದು 8,000 ರೂಪಾಯಿ ಪ್ರೈಸ್ ರೇಂಜ್ ಬರುತ್ತೆ. ಅದೇ ಥರನೇ ಸ್ಮಾಲ್ ಬಾರ್ಡ್ರಲ್ಲಿ ನೋಡಿ, ಇನ್ನೂ ಕಲರ್ಸ್ ಇದೆ. ಎಲ್ಲ ಕಲರ್ಸು ಬಂದಿದೆ. ಸೊ ನೀವೇನಾದರೂ ನಿಮ್ಮ ಮನೆ ಫಂಕ್ಷನ್ಗೆಲ್ಲ, ನಿಮ್ಮ ರಿಲೇಟಿವ್ಸ್, ಫ್ರೆಂಡ್ಸ್ಗೆ ಏನಾದರೂ ಕೊಡಬೇಕು ಗಿಫ್ಟಿಂಗ್ ಪ್ಯೂರ್ ಸಿಲ್ಕಲ್ಲಿ ಅಂತ ಯೋಚನೆ ಮಾಡ್ತಿದ್ರೆ, so these are very beautiful ones. ಇದೊಂದು ಅರೌಂಡ್ 6,000 7,000 range ಒಳಗೆ ಬರೋ ಅಂಥದ್ದು. ಸಿಂಗಲ್ ಕಲರ್ ಇದೆ, ಕೆಲವೊಂದು ಕಾಂಟ್ರಾಸ್ಟ್ ಪಲ್ಲು ಬ್ಲೌಸ್ ಇದೆ. ಸೊ ಎರಡು ರೀತಿನೂ ಇದೆ. ಸೊ ಇದೆಲ್ಲ ಸಿಂಗಲ್ ಕಲರ್ಸ್ ಇದೆ ಈ ರೀತಿ. ಆ್ಯಂಡ್ ಇದು ನೋಡಿ, ಸ್ಮಾಲ್ ರುದ್ರಾಕ್ಷಿ ಪಿಕಾಕ್ ಮೋಟಿವ್ಸ್ ಇದೆ. ಇದಕ್ಕೆಲ್ಲ ಕಾಂಟ್ರಾಸ್ಟ್ ಸೆರಗು ಬ್ಲೌಸ್ ಬರುತ್ತೆ ಈ ರೀತಿ. ಇದ್ರದ್ದು ಪ್ರೈಸ್ ರೇಂಜ್ ಒಂದು 7,500 ರೂಪಾಯಿ ರೇಂಜಲ್ಲಿ ಬರುತ್ತೆ. ಶಾಪ್ ವಿಸಿಟ್ ಮಾಡಿದ್ರೆ ನೀವು ಇದನ್ನೆಲ್ಲ ನೋಡಿ ಪರ್ಚೇಸ್ ಮಾಡ್ಬೋದು. ನಿಮ್ಗೆ ಹೇಗಿದೆ, ಕ್ವಾಲಿಟಿ ಹೇಗಿದೆ ಗೊತ್ತಾಗುತ್ತೆ. ಸೊ ಇದೊಂದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ ನಾನು. ವೈನ್ ಕಲರ್ ಸ್ಮಾಲ್ ಬಾರ್ಡರ್ ಬರುತ್ತೆ. ತುಂಬ ಜನ ಕೇಳ್ತಾರೆ ಈ ಥರ ನಿಮಗೆ ಸ್ಮಾಲ್ ಬಾರ್ಡ್ರಲ್ಲಿ ನನಗೆ ಬೇಕು, ದೊಡ್ಡ ಬಾರ್ಡ್ರ್ ತುಂಬ ಜಾಸ್ತಿ ಆಗ್ಬಿಟ್ಟಿದೆ, ಗಿಫ್ಟಿಂಗ್ ಕೊಡೋದಕ್ಕೂ ಇದು ಅಂತ. ವಾವ್, ಲವ್ಲಿ ಪಲ್ಲು ಇದೆ ನೋಡಿ. ರುದ್ರಾಕ್ಷಿ ಮೋಟಿವ್ಸ್ದು ಪಲ್ಲು ಬರುತ್ತೆ. ಆ್ಯಂಡ್ ಬ್ಲೌಸ್ ಕೂಡ ನಿಮಗೆ ಈ ಥರ ಕಾಂಟ್ರಾಸ್ಟಲ್ಲಿದೆ. Complete sari single colour. So ಇದು ನಿಮಗೆ ಕಾಂಟ್ರಾಸ್ಟಲ್ಲಿದೆ.
ಇದನ್ನು ನೋಡಿದ್ರೆ ಇನ್ನೊಂದು ಇದು ಹೊಸ ಪ್ಯಾಟರ್ನ್ ಅಲ್ಲಿ ಒಂದು ಬಂದಿದೆ. ಈ ಥರ ನೋಡಿ, ಸ್ಟ್ರೈಪ್ಸ್ ಬಂದಿದೆ ಪ್ಯಾಟರ್ನ್ ಅಲ್ಲಿ. ಆ್ಯಂಡ್ ಇದೊಂಥರ ಚೆಕರ್ಡ್ ಪ್ಯಾಟರ್ನ್ ಬಂದಿದೆ. ಇದು ಹೊಸದಾಗಿ ಬಂದಿದೆ. ಬ್ಯೂಟಿಫುಲ್ ಇದೆ ಸಾರಿ. ಒಂದು ಅರೌಂಡ್ 10,000, 10,500 ರೇಂಜಲ್ಲಿ ಬರುತ್ತೆ. ಎರಡು ಕಡೆಗೂ ಸೇಮ್ ಬಾರ್ಡರ್. ಓಪನ್ ಮಾಡಿ ನೋಡೋಣ. ಪಿಕಾಕ್ ಮೋಟಿವ್ಸ್ ಇದೆ. ಸಾಮಾನ್ಯ ಪಿಕಾಕ್ ಮೋಟಿವ್ಸ್ ಅಂದರೆ ಈ ಥರ ಗುಂಡಗಿರೋ ಪಿಕಾಕ್ ನೋಡ್ತೀವಿ. ಈ ಪಿಕಾಕ್ ನೋಡಿ, ಒಂಥರ ಯುನೀಕ್ ಆಗಿದೆ, ಹಿಂದೆ ತಿರುಗಿರೋ ಥರ ತುಂಬ ಚೆನ್ನಾಗಿದೆ. ಸೊ ಈ ರೀತಿ ರಿಚ್ ಪಲ್ಲು ಆ್ಯಂಡ್ ಇದು ಬ್ಲೌಸ್ ಬರುತ್ತೆ. ಸೊ ಇದ್ರಲ್ಲಿ ಕೂಡ ಕಲರ್ಸ್ ಬಂದಿದೆ. ಇದು ಬಿಟ್ಟರೆ ಇನ್ನು ಚೆಕರ್ಡ್ ಪ್ಯಾಟರ್ನ್ ಇದೆ ಇದು. ಸೊ ಇದು ಓಪನ್ ಮಾಡೋಣ. ಎರಡು ಕಡೆಗೂ ಸೇಮ್ ಬಾರ್ಡರ್. ಒಂದು ಅಪ್ರಾಕ್ಸಿಮೇಟ್ಲಿ 10ರಿಂದ 10.5 ರೇಂಜಲ್ಲಿ ಬರೋ ಅಂಥದ್ದು ಇದು. ಈ ರೀತಿ ರಿಚ್ ಪಲ್ಲು ಇದೆ ಆ್ಯಂಡ್ ಇದು ಬ್ಲೌಸ್. ಸೊ ನೋಡಿದ್ರಲ್ಲ, ಇವಾಗ ನಾನು ಒಂದು ಲಾಟ್ ಇದು ತೋರಿಸ್ತಿರೋದು. ಮುಗ್ದಿಲ್ಲ ವಿಡಿಯೋ, ವೆಯ್ಟ್ ಮಾಡಿ ಬನ್ನಿ ಹಾಗೇನೆ. ಸೊ ಜಸ್ಟ್ ಸ್ಟಾಕ್ ಬಂದಿದೆ, ಇನ್ನು ತೆಗೆದಿಡ್ತಾ ಇದ್ದಾರೆ. ಪ್ರೈಸ್ ರೇಂಜ್ ಅಪ್ರಾಕ್ಸಿಮೇಟ್ಲಿ ಒಂದು 8, 8.25 ಸಾವಿರ ರೂಪಾಯಿದು. ಬೆಂಟೆಕ್ಸ್ ಬಾರ್ಡರ್ಸ್, ಬ್ಯೂಟಿಫುಲ್ ಸಾರೀಸ್. ಇದರಲ್ಲಂತೂ ಲವ್ಲಿ ಕಲರ್ಸ್ ಬಂದಿದೆ. ಸುಮ್ಮನೆ ತೋರಿಸ್ತಾ ಹೋಗ್ತೀನಿ ನನಗೆ. ಒಂದು 8.25 ಸಾವಿರ ರೂಪಾಯಿ ಪ್ರೈಸ್ ರೇಂಜ್ ಆಗುತ್ತೆ. ಇದೆಲ್ಲ pure silk, silk mark certification ಒಂದೊಂದಿಗೆ ಬರುತ್ತೆ. ಕಲರ್ಸ್ ನೋಡ್ತಾ ಹೋಗಿ, ಎಷ್ಟು ಚೆನ್ನಾಗಿದೆ ಕಲರ್ಸು ಅಂತ. ಏನು ಲವ್ಲಿ ಇದೆ ಗೊತ್ತಾ? ಒಂದಕ್ಕಿಂತ ಒಂದು ಕಲರ್ ಸಕ್ಕದಾಗಿದೆ ನೋಡಿ. ಎಲ್ಲ ಚೇಂಜ್ ಆಗ್ತಾ ಹೋಗುತ್ತೆ ಕಲರ್ಸ್. ಈ ಥರ ಕಲರ್ ಸೆಟ್ ಇರಬೇಕು. ಸಾಮಾನ್ಯ ನಾವು ಇದನ್ನು ಕ್ರೇಪಲ್ಲಿ ಈ ಥರ ಕಲರ್ ಸೆಟ್ ಕೊಡ್ತೀವಿ ನಾವು. ತುಂಬ ಖುಷಿ ಆಗುತ್ತೆ ನಮ್ಮ ಕಸ್ಟಮರ್ಸ್ ನೋಡಿದಾಗ. ಸೊ ಈ ಸತಿ ನಾವು ಕಂಚಿಲೂ ಅದೇ ರೀತಿ ಕಲರ್ ಸೆಟ್ನ ನಾವು we have tried. So ಹೇಗೆ ಅನಿಸ್ತು ಕಲರ್ ಸೆಟ್ಟು? ನಿಮ್ಗೆ ಯಾವ ಥರ ಇಷ್ಟ ಆಯಿತು? ಕಾಮೆಂಟಲ್ಲಿ ತಿಳಿಸೋದು ಮರಿಬೇಡಿ. ಸೊ ಇದು ಅಪ್ರಾಕ್ಸಿಮೇಟ್ಲಿ ಒಂದು 8, 8.5 ಸಾವಿರ ರೂಪಾಯಿ ಒಳಗೆ ಬರುತ್ತೆ ಇದು. ಸೊ ನೆಕ್ಸ್ಟ್ ಒಂಚೂರು ಈ ಕಡೆ ಬಂದ್ಬಿಡೋಣ. So next tissue saris, Kanchi tissue ಸ್ಯಾರಿಗಳು ಸ್ಟಾಕ್ ಬಂದಿದೆ. ನಾನು ಇವತ್ತು ಏನಕ್ಕೆ ಈ ವಿಡಿಯೋ ಮಾಡಿ ಪೋಸ್ಟ್ ಮಾಡ್ತಿದ್ದೀನಿ ಅಂದರೆ, ಲಾಸ್ಟ್ ಟೈಮ್ ನಾನು ನಿಮಗೆ ಹೇಳ್ದಂಗೆ ವೀಕೆಂಡ್ ಮಾತ್ರನೇ ಹಾಕಿದ್ರೆ ತುಂಬ ಜನ ಕೇಳ್ತಾರೆ, "ಮೇಡಮ್, ವೀಕೆಂಡ್ ಸ್ವಲ್ಪ ಕ್ರೌಡ್ ಇರುತ್ತೆ, ಬಂದು ಕೂತ್ಕೊಂಡು ನೋಡಿ ತೊಗೊಳೋದಕ್ಕಾಗಲ್ಲ" ಅಂತ. ಸೊ ಅದಕ್ಕೋಸ್ಕರ ನಾನು ಈಗ ವೀಕೆಂಡ್ಗಿಂತ ವೀಕ್ ಡೇಸಲ್ಲಿ ಏನೇನು ಸ್ಟಾಕ್ ಬರುತ್ತೆ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. So you can plan accordingly. Week ಡೇಸಲ್ಲಿ ಆರಾಮಾಗಿ ಬಂದು ಶಾಪ್ ನೋಡಿ. ಇವಾಗ ಫುಲ್ ಸೈಲೆಂಟ್ ಆಗಿದೆ. ಸೊ ಸ್ವಲ್ಪ ಕ್ರೌಡ್ ಕಮ್ಮಿ ಇದೆ. ಸೊ ಆರಾಮಾಗಿ ಕೂತ್ಕೊಂಡು ನೋಡ್ಬೋದು ನೀವು ಈ ಸೀರೆಗಳನ್ನೆಲ್ಲ. ಸೊ ಇದೆಲ್ಲ ನಿಮಗೆ ಪ್ರೈಸ್ ಅಪ್ರಾಕ್ಸಿಮೇಟ್ಲಿ ಒಂದು 12-13 thousand range ಬರುತ್ತೆ. ಸೊ ಇದು ಅಷ್ಟೇ ಲವ್ಲಿ ಸ್ಯಾರೀಸ್. ನಾನು ಎಲ್ಲ ಸೀರೆ ನಾನು ಓಪನ್ ಮಾಡಿ ತೋರ್ಸೋದಕ್ಕಾಗಲ್ಲ. ಸೊ ಈ ಥರ ಟಿಶ್ಯೂ ಸೀರೆಗಳು ಬಂದಿದೆ ಸ್ಟಾಕಲ್ಲಿ. ಸೊ ನೀವು ಬರ್ಬೋದು ಇದನ್ನ ನೋಡಿ ಪರ್ಚೇಸ್ ಮಾಡೋದಕ್ಕೆ. ಅದು ಬಿಟ್ಟರೆ ಈ ಥರ ಸಿಂಗಲ್ ಕಲರ್ ಬ್ರೋಕೇಡ್, ಇದಂತೂ ಲವ್ಲಿ ಇದೆ. ಕಾಂಟ್ರಾಸ್ಟ್ ಬ್ರೋಕೇಡ್ಸ್. ಇದೆಲ್ಲ ಹ್ಯಾಂಡ್ಲೂಮ್ ಸ್ಯಾರೀಸ್ ಆಗಿರುತ್ತೆ. ಇದರಲ್ಲೂ ಅಷ್ಟೇ ಸ್ಟಾಕ್ ಬಂದಿದೆ. ಸೊ ಇದನ್ನೆಲ್ಲ ಪರ್ಚೇಸ್ ಮಾಡಬೇಕು ನೀವು ಅಂದರೆ ದಯವಿಟ್ಟು ಶಾಪ್ ವಿಸಿಟ್ ಮಾಡಿ. ಇದೊಂದು ಸ್ಯಾರಿ ಓಪನ್ ಮಾಡಿ ತೋರಿಸ್ತೀನಿ ನಾನು. ಬ್ಯೂಟಿಫುಲ್ ಇದೆ.
ಶಾಪ್ ವಿಸಿಟ್ ಮಾಡಿದ್ರೆ ನೀವು ಟಚ್ ಆ್ಯಂಡ್ ಫೀಲ್ ಮಾಡ್ಬೋದು. ಯಾಕಂದರೆ ಸೇಮ್ ಡಿಸೈನಿಂಗು ಬೇರೆ ಬೇರೆ ಫ್ಯಾಬ್ರಿಕಲ್ಲಿ ಇವಾಗ ತುಂಬ ಶುರುವಾಗ್ಬಿಟ್ಟಿದೆ. ಸೊ ಅದೇನಾಗುತ್ತೆ, ಫೋಟೋಲಿ ನೋಡೋದಕ್ಕೆ ಒಂದೇ ರೀತಿ ಕಾಣಿಸುತ್ತೆ, ಬಟ್ ಕೆಲವೊಂದು ಕಡೆಗೆ ಒಂದು ಪ್ರೈಸ್ ಇರುತ್ತೆ, ಇನ್ನೊಂದು ಕಡೆಗೆ ಇನ್ನೊಂದು ಪ್ರೈಸ್ ಇರುತ್ತೆ. ತುಂಬ ಡಿಫ್ರೆನ್ಸ್ ಅನ್ಸುತ್ತೆ. ಅಯ್ಯೋ, ಇವ್ರ ಹತ್ರ ಜಾಸ್ತಿ ಅಪ್ಪ, ಅವ್ರ ಹತ್ರ ಕಮ್ಮಿಗೆ ಸಿಗುತ್ತೆ ಅಂತ ಅನ್ಸುತ್ತೆ. ಬಟ್ ಆ್ಯಕ್ಚುಯಲ್ ಆಗಿ ಫ್ಯಾಬ್ರಿಕ್ ಏನಿದೆ, ಕ್ವಾಲಿಟಿ ನೋಡಿ ಪರ್ಚೇಸ್ ಮಾಡಿ. ಕ್ವಾಲಿಟಿ ಯಾರು ಕೊಡ್ತಾರೋ ಅವ್ರ ಹತ್ರ ತೊಗೊಂಡ್ರೆ ನಿಮಗೆ 5 ವರ್ಷ ಅಲ್ಲ, 20 ವರ್ಷ ಆದರೂ ಸೀರೆ ತುಂಬ ಚೆನ್ನಾಗಿರುತ್ತೆ. ಸೊ ಅದರಲ್ಲಿ ಮೋಸ ಹೋಗಬೇಡಿ. ಇದು ರಿಚ್ ಪಲ್ಲು ಬರುತ್ತೆ ಈ ಥರ, ಆ್ಯಂಡ್ ಈ ಥರ ಪ್ಲೇನ್ ಬ್ಲೌಸ್. ಕಂಪ್ಲೀಟ್ ಸ್ಯಾರಿ ನೋಡಿ, ಲವ್ಲಿ ಸ್ಯಾರಿ. ಮಿಸ್ ಮಾಡಬೇಡಿ, ಆದಷ್ಟು ಬೇಗ ಬಂದು ಟಚ್ ಆ್ಯಂಡ್ ಫೀಲ್ ಮಾಡಿ ಪರ್ಚೇಸ್ ಮಾಡಿ. Thank you.